ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಮೊನ್ನೆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಊರಿಗೆ ಹೊರಟಿದ್ದೀವಿ ಹಬ್ಬಕ್ಕೆ ಅಂತ ಹೇಳಿದ್ದೆ ಅಲ್ವಾ, ಹಾಗೆಯೇ ಹೋಗ್ತಾ ಇರಬೇಕಾದ್ರೆ ರೋಡಲ್ಲಿ ಸ್ವಲ್ಪ ಹೂ ಬೇಕು ಅಂತ ಹೇಳಿದ್ರು ನಮ್ಮಮ್ಮ ಫೋನ್ ಮಾಡಿದರು. ಸೊ ಊರಲ್ಲೆಲ್ಲ ಮಳೆ ಬಂದ್ಬಿಟ್ಟು ಎಲ್ಲ ಗಿಡಗಳೆಲ್ಲ ಕೊಳ್ತೋಗ್ಬಿಟ್ಟಿದೆ, ಹೂಗಳೇ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ಹೂಗಳನ್ನ ತಗೊಂಡು ಹೋಗೋಣ ಅಂತ ಇಲ್ಲಿ ಬಂದಿದ್ದೀನಿ. ಹೂವಿನ ರೇಟ್ ಕೇಳಿದ್ರೆ ಸಿಕ್ಕಾಬಟ್ಟೆ ಕಾಸ್ಟ್ಲಿ, ಸಿಕ್ಕಾಬಟ್ಟೆ ರೇಟ್ ಆಗಿತ್ತು. ಹೂಗಳಂತೂ ಮುಟ್ಟಂಗೆ ಇರಲಿಲ್ಲ. ಆದರೂ ವಿಧಿ ಇಲ್ಲ, ನಮಗೆ ಇವಾಗ ಹಬ್ಬಕ್ಕೆ ಬೇಕೇ ಬೇಕು. ಹಾಗಾಗಿ ಸ್ವಲ್ಪ ಸೇವಂತಿಗೆ ಹೂವು ಎರಡು ಮೂರು ಥರದ ಸೇವಂತಿಗೆ ಹೂ ತೊಗೊಂಡು ಇವಾಗ ನಾವು ಊರಿಗೆ ಹೋಗಬೇಕು. ಸೊ ಬೇಗ ಹೋಗಬೇಕು, ಕತ್ತಲೆ ಆದರೆ ಗೊತ್ತಲ್ವ ನಮ್ಮ ರೋಡೆಲ್ಲ ಚೆನ್ನಾಗಿಲ್ಲ, ಹಾಗೆ ಹಾಳಾಗಿದೆ ಅಂತ ಹೇಳಿ. ಸೊ ಬೇಗ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಈಗ ನಾವು ಟೈಮ್ ಬಂದ್ಬಿಟ್ಟು ನಾವು ಬಿಟ್ಟಿರೋದು ನಾಲ್ಕೂವರೆಗೆ, ಇನ್ನು ಅರ್ಧ ಒಂದು ಗಂಟೆನಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಆರು ಗಂಟೆ ಅನ್ನೋಷ್ಟೊತ್ತಿಗೆ ಮನೇಲಿ ಊರಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಹೇಳಿ. ನೋಡಿ, ನಾವು ಹೋಗಬೇಕಾದ್ರೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ ವೆದರ್ ಅಂತೂ. ಇವಾಗ ಮಳೆಗಾಲ ಬೇರೆ ಅಲ್ವಾ, ಬಿಸಿಲು ಮಳೆ ಬಿಸಿಲು ಮಳೆ ಬರ್ತಾಯಿತ್ತು. ಊರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಅಂತ. ಸೊ ಹಾಗಾಗಿ ನಾವಿವಾಗ ಬೇಗ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ನಮ್ಮ ರೋಡ್ ಪರಿಸ್ಥಿತಿ ನೋಡಿ ಹೆಂಗಿದೆ. ಅಲ್ಲಿ ಅಪ್ಪನ ನಿಲ್ಸಿದ್ದೀವಿ, ಅಲ್ಲೇ ಕಾರ್ ನಿಲ್ಸಿದ್ದೀವಿ. ನೋಡೋಣ ರೋಡು ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿ ನೋಡ್ಕೊಂಬರೋಣ, ಸರ್ವೆ ಮಾಡ್ಕೊಂಬರೋಣ ಅಂಥೇಳಿ ಬರ್ತಾ ಇದ್ದೀವಿ. ನೋಡೋಣ ಹೇಗಾಗುತ್ತೆ ರೋಡ್ ಹೆಂಗಿದೆ ಅಂತೇಳಿ. ಈ ಥರ ಇದೆ, ಈ ಪರಿಸ್ಥಿತಿಲಿ ಇದೆ ರೋಡು. ಸೊ ನಮ್ಮಮ್ಮ ಪಾಪ ಮೊದಲಿಂದ ಬಂದು ಕಾಯ್ತಾ ಕೂತ್ಕೊಂಡಿದ್ದಾರೆ.
ಅಂತೂ ಇಂತೂ ಬೆಳಕಿದ್ದಂಗೆ ಬರಬೇಕು ಊರಿಗೆ ಅಂತ ಅಂದ್ಕೊಂಡಿದ್ವಿ. ಸೊ ಬರಬೇಕಾದ್ರೆ ಆರು ಆರು ಕಾಲಾಗಿತ್ತು, ಆದರೂ ಕತ್ತಲೆ ಆಗಿರಲಿಲ್ಲ. ಆದರೆ ನಮ್ಮ ರೋಡ್ ಚೆನ್ನಾಗಿಲ್ವಲ್ಲ, ಹಾಗಾಗಿ ಬೇಗ ಬಂದರೆ ಒಳ್ಳೆಯದು ಅಂಥೇಳಿ ಬೇಗ ಬಂದು ಆದಷ್ಟು ಬೇಗ ಬಂದಿದ್ದೀವಿ. ಆಚೆಯಿಂದ ನಮಗೆ ಎರಡು ಕಡೆಯಿಂದ ಮನೆಗೆ ಹೋಗೋದಕ್ಕೆ ರೋಡ್ ಇದೆ, ಆದರೆ ಎರಡಕ್ಕೂ ರೋಡ್ ಕೂಡ ಚೆನ್ನಾಗಿಲ್ಲ. ಈ ಥರ ಪರಿಸ್ಥಿತಿ ಇರುತ್ತೆ, ಮಳೆ ಬಂದರೆ ಈ ಥರ ಆಗೋಗಿರುತ್ತೆ. ಅಪ್ಪನ ಅಲ್ಲೇ ನಿಲ್ಲಿಸಿದ್ವಿ, ಕೆಳಗಡೆ ಇಳಿಸ್ಲಿಲ್ಲ, ಯಾಕೆಂದರೆ ತುಂಬ ಥಂಡಿ ಇತ್ತು ಮತ್ತು ಗಾಳಿ ಬರ್ತಾ ಇತ್ತಲ್ವ. ಹಾಗಾಗಿ ರೋಡ್ ಚೆನ್ನಾಗಿದ್ದರೆ ಸೀದಾ ಕಾರಲ್ಲಿ ಕರ್ಕೊಂಡು ಹೋಗ್ಬೋದು, ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ನಮ್ಮ ದೊಡ್ಡಪ್ಪನ ಮನೆಯ ಹತ್ರ ನಿಲ್ಲಿಸ್ಬಿಟ್ಟು ಹಾಗೆ ನಡ್ಕೊಂಡು ಹೋಗೋಣ ಅಂತ ಅನ್ನೋ ಪ್ಲ್ಯಾನಲ್ಲಿ ನೋಡ್ತಾ ಇದ್ದೀವಿ. ಈಗ ರೋಡ್ ಚೆನ್ನಾಗಿದ್ದರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೀವೇ ನೋಡ್ದಂಗೆ ನಮ್ಮ ಕಾರಲ್ಲಿ ಫುಲ್ ಲಗೇಜ್ ಇದೆ, ಅದ್ರ ಜೊತೆಗೆ ಅಪ್ಪ ಬೇರೆ, ಪೇಷಂಟ್ ಬೇರೆ. ಹಾಗೆಯೇ ನಾವು ನಡ್ಸ್ಕೊಂಡು ಹೋಗೋಕ್ಕೂ ಆಗಲ್ಲ, ಮತ್ತು ಲಗೇಜ್ನ ಕೂಡ ಕೈಯಲ್ಲಿ ಹಿಡ್ಕೊಂಡು ಹೋಗೋದಕ್ಕೂ ಆಗಲ್ಲ. ಹಾಗಾಗಿ ನಮ್ಮ ಮನೆಯವ್ರಿಗೂ ಸ್ವಲ್ಪ ಯೋಚನೆ ಆಯಿತು, ಹೇಗಪ್ಪ ಮಾಡೋದು ಅಂತ ಹೇಳ್ಬಿಟ್ಟು. ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ರೋಡ್ ಬಂದ್ವಿ. ಬಟ್ ಒಂದೆರಡು ದಿವಸ ನಾವು ಬರೋಕ್ಕಿಂತ ಎರಡು ದಿವಸ ಹಿಂದೆ ಮುಂದೆ ತುಂಬಾ ಬಿಸಿಲು ಇತ್ತು. ಹಾಗಾಗಿ ಸ್ವಲ್ಪ ರೋಡೆಲ್ಲ ಸ್ವಲ್ಪ ಗಟ್ಟಿಯಾಗಿತ್ತು. ಹಾಗಾಗಿ ನಮ್ಮ ಪುಣ್ಯ ಅಂತ ಹೇಳ್ಬೋದು. ಹಾಗೆಯೇ ಸ್ವಲ್ಪ ಕೈ ಕೋಲು ಕಡ್ಡಿಗಳನ್ನೆಲ್ಲ ಹಾಕಿದ್ದಾರೆ, ಸ್ವಲ್ಪ ಜಾಸ್ತಿ ಗೊಚ್ಚೆ ಇರೋ ಕಡೆ. ಹಾಗಾಗಿ ನಮ್ದು ಅದೊಂದು ಲಕ್ ಅಂತ ಹೇಳ್ಬೋದು. ಹಾಗೆಯೇ ನಮ್ಮ ಮನೆಯವರಂತೂ ಇವರಂತೂ ಕೇಳಲೇ ಇಲ್ಲ, ಹೋಗ್ಬೋದು ಅಂತೇಳಿ ಸೀದಾ ಕಾರ್ನ ತರೋದಕ್ಕೆ ಅಂತ ಹೋಗಿದ್ದಾರೆ. ಇವಾಗ ನಾವು ನೋಡ್ತಾ ಇದ್ದೀವಿ ಬರ್ಬೋದಾ ಇಲ್ವಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋದಕ್ಕೆ ಅಂತ ಬಂದಿದ್ವಿ. ಜಸ್ಟ್ ಒಂದು ಎಷ್ಟು ಅಂತ ಹೇಳಿದ್ರೆ ಒಂದು ಐವತ್ತು ಮೀಟ್ರ್ ಇರ್ಬೋದು ಅಷ್ಟೇ. ಸ್ವಲ್ಪ ಹಾಳಾಗಿರೋದು, ಮತ್ತು ಮೇಲೆ ಕೆಳಗಡೆ ಎಲ್ಲ ಚೆನ್ನಾಗಿದೆ ರೋಡು. ಅದು ಸ್ವಲ್ಪ ಗೊಚ್ಚೆ ಎಲ್ಲ ಕ್ಲಿಯರ್ ಆಗಿಬಿಟ್ರೆ ನಮ್ಮ ರೋಡು ಅಷ್ಟು ಸಖತ್ತಾಗಿರೋದು ಯಾವುದೂ ಇಲ್ಲ. ಹಾಗೆ ತುಂಬ ಥಂಡಿ, ತುಂಬ ಚಳಿ ಇರ್ದಿದ್ರಿಂದ ನಮ್ಮ ಅಪ್ಪನೂ ನಡ್ಸ್ಕೊಂಡು ಹೋಗೋಕ್ಕಾಗಲ್ಲ, ಚಾನ್ಸ್ ತೊಗೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಕೂಡ ಅಲ್ಲಿಂದ ತೊಗೊಂಡು ಕಾರಲ್ಲಿ ಬಂದೇ ಬಿಡ್ತಾರೆ. ಹಾಗೆ ನಾವು ನಾಳೆ ಮತ್ತು ನನ್ನ ತಮ್ಮ, ತಮ್ಮನ ಹೆಂಡತಿ ಅವರೆಲ್ಲ ಬರ್ತಾ ಇದ್ದಾರೆ. ಹಾಗೆ ಹಬ್ಬ ಎಲ್ಲ ಮಾಡಬೇಕು. ನಾವಿನ್ನು ಇವತ್ತಿಲ್ಲಿ ಉಳ್ಕೊಂಡು ಮತ್ತೆ ನಾಳೆ ನಮ್ಮ ಮನೆಯವ್ರ ಕು ಮನೆಗೆ ಕೂಡ ಹೋಗಬೇಕು, ಅಲ್ಲೂ ಹಬ್ಬ ಮಾಡಬೇಕು. ಹಾಗೆಯೇ ನಮ್ಮ ಎರಡೆರಡು ಕಡೆಯಿಂದ ಹೋಗೋದ್ರಿಂದ, ಅಂದರೆ ತುಂಬ ದೂರ ಇದ್ದಿದ್ರೆ ನಾವು ಅಲ್ಲಿಗೆ ಇಲ್ಲಿಗೆ ಹೋಗ್ಬೇಕಂತ ಅಂದ್ರೆ ಏನಿರಲಿಲ್ಲ. ಆದರೆ ಹತ್ರ ಹತ್ರ ಇರೋದ್ರಿಂದ ಎರಡು ಕಡೆಯೂ ಕೂಡ ನಾವು ಬ್ಯಾಲೆನ್ಸ್ ಮಾಡಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಇವಾಗ. ಸೊ ನಮ್ಮ ಕಾರು ನೋಡೋಣ ಹೇಗೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು, ವಾವ್ ಸೂಪರ್ ಅಂತ ಗ ಎಂತ ಏನು ಗೊಚ್ಚೆ ಇರಲಿಲ್ಲ. ಅಂದರೆ ಒಂದೊಂದು ಸಲ ನಮ್ಗೆ ನಾವು ತುಂಬಾ ಎಕ್ಸ್ಪೀರಿಯೆನ್ಸ್ ಆಗೋಗಿದೆ, ಬರುತ್ತೆ ಅಂತ ಹೇಳ್ಬಿಟ್ಟು ಅದು ಸ್ಕಿ ಸ್ಕಿಪ್ಪಾಗಿ ಜಾರಿ ಇದು ಚರಂಡಿಗೆ ಹೋಗಿ ನಿಲ್ಲೋದೇ ಗೊತ್ತೇ ಆಗಲ್ಲ. ಹಾಗಾಗಿ ನಾವು ಚಾನ್ಸ್ ತೊಗೊಳಕ್ಕೆ ರೆಡಿ ಇರಲಿಲ್ಲ.
ಹಲೋ, ಗುಡ್ ಮಾರ್ನಿಂಗ್. ನಿನ್ನೆ ಬರಬೇಕಿದ್ರೆ ಸಂಜೆ ಆಗಿತ್ತು, ನೈಟಲ್ಲಿ ಬಂದ್ವಿ. ಸೊ ಇವಾಗ ಗೌರಿ ಹಬ್ಬ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನಿಮ್ಮ ಮನೇಲಿ ಎಲ್ಲ ಹೇಗೆ ಗೌರಿ ಹಬ್ಬನ ಆಚರಿಸಿದ್ರಿ? ಹಾಗೆ ನಾವು ಇವಾಗ ಬೇಗ ಎದ್ದು ಬೆಳಿಗ್ಗೆ ಆರು ಗಂಟೆಗೆದ್ದು ಎಲ್ಲ ರೆಡಿಯಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಸ್ನಾನ ಮಾಡಿಕೊಂಡು ರೆಡಿಯಾಗೋದಕ್ಕೆ ಅಂತ ಬಂದಿದ್ದೆ. ಸೊ ನಮ್ಮಮ್ಮ ಹೂ ಕೊಟ್ಟರು. ಸೊ ಕೈಗೆಲ್ಲ ಬಳೆ ತೊಟ್ಕೊಂಡು ಗೌರಿ ಹಬ್ಬದ ವಿಶೇಷ. ಈಗ ನಮ್ಮ ಗಂಡನ ನಮ್ಮ ಅತ್ತೆ ನಮ್ಮ ಮನೆಗೆ ಹೋಗ್ಬೇಕು, ಮೀನ್ಸ್ ನಮ್ಮ ಮನೆಯವ್ರ ಮನೆಗೆ ಹೋಗಬೇಕು. ಈಗ ರೆಡಿ ಆಗಿದ್ದೀನಿ, ಇವಾಗ ತಿಂಡಿ ತಿನ್ನಬೇಕು. ಸೊ ನಮ್ಮನೇಲಿ ಗೌರಿ ತಂದಾಯ್ತು, ನಿಮ್ಮ ಮನೇಲಿ ಗೌರಿ ತಂದಾಯ್ತಾ? ಒಳಗಡೆ ಗೌರಿ ತಂದಿದ್ದಾರೆ, ಏನೇನು ಮಾಡಿದ್ದಾರೆ ಆಮೇಲೆ ಗೌರಿ ಹೂವು ತೋರಿಸ್ತೀನಿ. ನಿಮಗೆಲ್ಲ ಗೊತ್ತಾ ಗೌರಿ ಹೂವು? ನಮ್ಮ ಮನೆಯಲ್ಲಿ ಗೌರಿ ಹೂವು ತಂದಿದ್ದಾರೆ. ಸೊ ಹೇಗಿರುತ್ತೆ ಅಂತ ನಾನು ತೋರಿಸ್ತೀನಿ ನಿಮಗೆ ಗೌರಿ ಹೂವನ್ನು. ಸೊ ಅದೇ ವಿಶೇಷ ನಮಗಿಲ್ಲಿ ಗೌರಿ ಹೂವು ಅದೇ. ಸೊ ತೋರಿಸ್ತೀನಿ ಬನ್ನಿ.
ಯಾರಿಗೆಲ್ಲ ಗೊತ್ತು ಈ ಹೂವು, ಯಾರೆಲ್ಲ ನೋಡಿದ್ದೀರಾ ಈ ಹೂವನ್ನ ದಯವಿಟ್ಟು ಮ ಕಮೆಂಟ್ ಮಾಡಿ, ಓಕೆನಾ? ಹಾಗೆಯೇ ಈ ಮ ಮಲೆನಾಡು ಭಾಗದಲ್ಲಾಗಿರ್ಬೋದು, ಈ ಗೌರಿ ಹಬ್ಬ ಗಣೇಶ ಹಬ್ಬದಲ್ಲಿ ವಿಶೇಷವಾಗಿ ಈ ಟೈಮಲ್ಲಿ ಸಿಗುವಂಥ ಹೂವು ಈ ಗೌರಿ ಹೂವು. ಈಗ ಗೌರಿ ಹಬ್ಬ ಆಗಿರೋದ್ರಿಂದ ಗೌರಿಗೆ ವಿಶೇಷವಾಗಿ ಇದನ್ನು ಪೂಜೆಗೆ ಅಂತ ಇಡ್ತಾರೆ. ಹಾಗೆ ನಮ್ಮಮ್ಮ ಬೆಳಿಗ್ಗೆನೆ ಬೇಗ ಎದ್ದು ಗೌರಿ ತಂದು ಗೌರಿನ ಪೂಜಿಸಿದ್ದಾರೆ. ಹಾಗೆ ಎಡೆ ಕೂಡ ಇಟ್ಟಿದ್ದಾರೆ. ಅಷ್ಟರೊಳಗೆ ನನ್ನ ಮಗಂದೊಂದು ಹಲ್ಲು ಬಿದ್ದು ಹೋಗ್ಬಿಡ್ತು ನೋಡಿ. ಅಲ್ಲಿ ನನ್ನ ಮಗಂದು ಲೇಟಾಗಿ ಬೀಳ್ತಾ ಇದ್ರು ಎಲ್ಲದು ಒಂದೇ ಸಲ ಬೀಳ್ತಾ ಇದೆ, ಅದೇ ಒಂದು ಬೇಜಾರು. ಒಂದೊಂದಾಗಿ ಬಿದ್ದು ಒಂದೊಂದಾಗಿ ಹುಟ್ಟಿದ್ರೆ ಒಂಥರ ಚಂದ ನೋಡೋದಕ್ಕೆ, ಒಂದೇ ಸಲ ಎಲ್ಲ ಬಿದ್ದೋದ್ರೆ ನೋಡೋದಕ್ಕೆ ಚಂದ ಅಲ್ಲ, ಲಕ್ಷಣನೇ ಅಲ್ಲ, ಹಾಗಾಗಿ ಹೋಗುತ್ತೆ. ಹಾಗೆ ನಮ್ಮಪ್ಪ ಫುಲ್ ಪ್ಯಾಕ್ ಆಗಿಬಿಟ್ಟು ಫುಲ್ ಚಳಿ ಅಂದರೆ ಚಳಿ, ಮಳೆ ಅಂದರೆ ಮಳೆ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ನಾವು ಹೇಗೆ ಮ ಹೋದ್ವೋ ಗೊತ್ತಿಲ್ಲ. ನಾವು ಹೋಗಿ ಮಾರನೇ ದಿವ್ಸಕ್ಕೇ ಬೆಳಿಗ್ಗೆಯಿಂದ ಶುರುವಾಗಿದ್ದ ಮಳೆ ಬಿಡಲೇ ಇಲ್ಲ. ಹಾಗೆಯೇ ನಮ್ಮಮ್ಮ ಕೂಡ ಎಲ್ಲ ಎಡೆಗೂ ರೆಡಿ ಮಾಡ್ಕೊತಿದ್ದಾರೆ. ಹಾಗೆ ನಾವು ನಮ್ಮ ಮನೆಯವ್ರಿಗೆ, ನನ್ನ ಗಂಡನ ಮನೆಗೆ ಹೋಗ್ಬೇಕಲ್ವ, ಹಾಗಾಗಿ ನಾವು ರೆಡಿ ಆಗ್ತಾಯಿದ್ದೀವಿ. ಹಾಗೆ ನಮ್ಮ ಆಂಟಿ ಕೂಡ ಬರ್ತೀನಿ ಅಂತ ಹೇಳಿದ್ರು. ಅವರು ಕೂಡ ಏನೋ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ನಮ್ಮ ಜೊತೆ ಬಂದರು.
ಹಾಗೆಯೇ ನಮ್ಮ ಮನೆಯವ್ರ ಮನೆಗೆ ಹೋಗ್ಬಿಟ್ಟು ಅಲ್ಲೂ ಸ್ವಲ್ಪ ಎಲ್ಲ ಹಬ್ಬ ಎಲ್ಲ ಮುಗಿಸ್ಕೊಂಡು, ಅಲ್ಲೂ ನಮ್ಮ ಅತ್ತೆ ಮಾವ ಎಲ್ಲ ಇದ್ದಾರಲ್ವ, ಹಾಗಾಗಿ ಅಲ್ಲೆಲ್ಲ ಹಬ್ಬ ಮುಗಿಸ್ಕೊಂಡು ಯಾವುದೇ ಥರದ ಕ್ಲಿಪ್ಸ್ ತೊಗೊಳ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನನಗೆ ಕೆಲಸನೇ ಆಗೋಗಿತ್ತು ಅಲ್ಲಿ. ನಮ್ಮ ಅತ್ತೆ ನೋಡಿ ಸ್ವಲ್ಪ ರಾಜಕೀಯದಲ್ಲಿರೋದ್ರಿಂದ ಹಾಗೆ ಅವರು ಡೆಲ್ಲಿಗೆ ಹೋಗಿದ್ರು. ಆ ಟೈಮಲ್ಲಿ ಅವ್ರ ಗ್ರೂಪ್ ಎಲ್ಲ ಸೇರ್ಕೊಂಡ್ಬಿಟ್ಟು ಸೋನಿಯಾ ಗಾಂಧಿನ ಮೀಟ್ ಮಾಡೋದಕ್ಕೆ ಅಂತ ಹೋಗಿದ್ರಂತೆ. ಸೊ ಹಾಗಾಗಿ ಸೋನಿಯಾ ಗಾಂಧಿ ಅವ್ರ ಜೊತೆ ಫೋಟೋ ತೆಗೆಸ್ಕೊಂಡು ಅಲ್ಲಿಂದ ಒಂದು ಫ್ರೇಮ್ ಮಾಡಿಸಿ ಇಟ್ಟು ಇಟ್ಟಿದ್ದಾರೆ. ಅಲ್ಲಿಂದ ನಾವು ಹೊರಟಿದ್ದು ನಮ್ಮ ಮನೆಗೆ. ಯಾಕೆ ಅಂತ ಹೇಳಿದ್ರೆ ಅವತ್ತು ಮಂಗಳವಾರ ಆಗಿದ್ದರಿಂದ ತವ್ರ ಮನೆಯಿಂದ ಹೊರಟು ಮಂಗಳವಾರ ದಿವಸ ಗಂಡನ ಮನೆಯಲ್ಲಿ ಉಳಿಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಗಂಡನ ಮನೆಗೆ ಕಷ್ಟ, ಸಾರಿ ತವ್ರ ಮನೆಗೆ ಕಷ್ಟ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅಲ್ಲಿಂದ ಉಳಿಲಿಲ್ಲ, ಅಲ್ಲಿಂದ ವಾಪಸ್ ಬಂದುಬಿಟ್ಟೆ ಮನೆಗೆ. ಯಾರೆಲ್ಲ ಇನ್ನೂ ಈ ಥರ ಪದ್ಧತಿನ ಅನುಸರಿಸ್ಕೊಂಡು ಬರ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಾನು ಶುಕ್ರವಾರ ಗಂಡನ ಮನೆಯಿಂದ ಹೋಗಿ ತವ್ರ ಮನೆಯಲ್ಲಿ ಉಳಿಯಲ್ಲ, ಹಾಗೆಯೇ ಮಂಗಳವಾರ ತವ್ರ ಮನೆಯಿಂದ ಹೋಗಿ ಗಂಡನ ಮನೆಯಲ್ಲಿ ಉಳಿಯಲ್ಲ. ಯಾರೆಲ್ಲ ಈ ಥರ ಸಂಪ್ರದಾಯನ ಇನ್ನೂ ಇಟ್ಕೊಂಡಿದ್ದೀರಾ, ಹಾಗೆ ನಮ್ಮ ಹಿರಿಯರು ನನಗೆ ಅನುಸರಿಸ್ಕೊಂಡು ಬಂದಿರೋ ಅಂಥದ್ದು, ನನಗೆ ಹೇಳ್ಕೊಟ್ಟಿರೋದನ್ನ ನಾನು ಇವಾಗ ಅದನ್ನೇ ಫಾಲೋ ಮಾಡ್ಕೊಂಡು ಬಂದಿರ್ ಬಂದಿದ್ದೀನಿ. ಅಂದರೆ ಮದುವೆ ಫಸ್ಟ್ರಲ್ಲಿ ಏನಾದರೂ ನಾವು ಹೋಗಿ ಬಂದು ಮಾಡಿದರೆ ಅದನ್ನು ಏನು ಇಟ್ಕೊಂಡಂಗಿಲ್ಲ ಅಂತೆ ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಹಾಗಿಲ್ಲ. ನಮ್ಮ ಮನೆಯಲ್ಲಿ ಅಲ್ಲಿಂದ ಬರೋದಕ್ಕೂ ಬಿಡಲ್ಲ, ಇಲ್ಲಿಂದ ಹೋಗೋದಕ್ಕೂ ಬಿಡಲ್ಲ. ಸೊ ಅದನ್ನೇ ನಾನು ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ಇನ್ನೇನೂ ಇಲ್ಲ, ಮತ್ತು ಇನ್ನು ನಮ್ಮ ಮನೆಗೆ ಹೋಗ್ಬಿಟ್ಟು ಇನ್ನು ಅಲ್ಲೂ ಕೂಡ ಹಬ್ಬ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಾವು ಬರೋದೇ ಅಪರೂಪಕ್ಕೆ, ಅಂಥದ್ರಲ್ಲಿ ನಾವು ಇಲ್ಲ ಅಂತ ಹೇಳಿದ್ರೆ ಅವ್ರಿಗೂ ಬೇಜಾರಾಗುತ್ತಲ್ವ. ಹಾಗೆಯೇ ಅಪ್ಪಂಗೆ ಬೇರೆ ಹುಷಾರಿಲ್ಲ ಅಲ್ವಾ, ಹಾಗೆಯೇ ಅಲ್ಲೂ ಕೂಡ ನೋಡಿಕೊಂಡು ಅಲ್ಲೆಲ್ಲ ಹಬ್ಬ ಮುಗಿಸ್ಕೊಂಡು ಬಾಗ್ನ ತಗೊಂಡು ಅಲ್ಲಿಂದ ಹೊರಡ್ಬೇಕಂತ ಅಂದ್ಕೊಂಡಿದ್ದೀವಿ.
ಗಾಳಿಲಿ ಹಂಗೆ ಹೋಗ್ತೈತೆ.
ಕೋಡಲ್ಲಿ ಹಂಗೆ ಮಾಡಿದ್ದ.
ನಿಧಾನ ನಿಧಾನಪ್ಪ, ಬರ್ಬೇಕಾ? ಆಗಲ್ಲ ಅದು ಕತ್ತಿ ಹಿಡಿದ್ರೆ. ಇರು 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 ಇರು. ಇಡ್ಲಾ ಅಲ್ಲಿ
ಅವಾಗ ಖಾಲಿ ಇತ್ತು, ಇವಾಗ ಸ್ವಲ್ಪ ತೆಗೆದ್ರೆ ಫುಲ್ ಫುಲ್ ಎಲ್ಲ ಇಟ್ಟಿದ್ದಾರೆ.
ಮೊಬೈಲಲ್ಲಿ ಇದು ವಾಟ್ಸಪ್
ಫೇಸ್ಬುಕ್ ಅಲ್ಲ,
ಮಾವ, ಅದೊಂಚೂರು ಹಾಕೊಡು.
ಹಾಕ್ತೇನೆ.
ಕೈ ಕೈ ಕೈಯಪ್ಪ
ಕರ್ಪೂರ.
ಯಾರಿಗೆ ನಿಂಗ? ಇರು ಇರು. ಏನು ಮಮ್ಮಿ?
ಹಣೆಗಿಟ್ಕಂದೀಯಾ?
ಇಲ್ಲ, ಇಟ್ಟಿದ್ದೀನಿ ಕರಿದು.
ಕರಿದು.
ನೀನ್ ಇಟ್ಕಂದೇನಾ?
ಕರಿ ಎಲ್ಲಿ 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 ಕರಿ.
ನೀನ್ ಇಟ್ಕಂದೇನಾ?
ಬೇಡ ಅಲ್ಲಿ.
ಸ್ವಾಮಿ ಇಟ್ಕಂದ್ರ ಹಣಿಗೆ
ಒಲೆ ಮೇಲೆ ಏನ್ ಇಟ್ಟಿದ್ಯಾ ಮಮ್ಮಿ?
ಒಲೆ ಮೇಲೆ ಕೊಡು. ಇಲ್ಲಿ ಹಾಲು ತಗೊಂಡು
ಯಾರಿಗೆ?
ಅವನಲ್ಲಿ
ಎಡದೆ ಕೈ ಯೂಸ್ ಮಾಡಬಾರ್ದು.
ಅವನಿಗೆ ಹೆದರಿಕೆ ಕೈ ಸುಡುತ್ತೆ ಅಂತ.
ಆದ್ರೂ ಅದರಲ್ಲಿ
ತಮ್ಮ ಎಲ್ಲಿ ನಿಂದೆಪ್ಪ?
ಅವನಿಗೆ ಒಂಚೂರು ಇಡ್ಬೇಕು, ಅದಕ್ಕೆ ಕಾಫಿ. ಹಾ, ಹಣೆಗಿಡುವ.
ಇಲ್ಲಿ ಇಲ್ಲಿ ಪೂಜೆ ಮಾಡೋಣ.
ಬೈಲೆ ಹಬ್ಬ ಮಾಡೋದು ನೋಡೋದು ಬೈಲಿ.
ಚಿಕ್ಕಪ್ಪನ ಚಿಕ್ಕಪ್ಪ ಅಂತ ಚಿಕ್ಕಪ್ಪ ಅಲ್ಲ ಕಣ, ಮಾವ ಅದು.
ಯಾರು ಚಿಕ್ಕಪ್ಪ?
ಅಲ್ಲೆಲ್ಲ ನಿನ್ನೆ ಯಾರನ್ನ ಕರೆದು ಇಲ್ಲ.
ಚಿಕ್ಕಪ್ಪ ಯಾರಿಲ್ಲ.
ಸ್ವಾಮಿ, ಈಗ ಹಣೆಗಿಡಣ.
ಕೈ ಚಿಕ್ಕಪ್ಪ ಅಂತಾನೆ ಹಂಗಾರೆ ಯಾರೋ ನೋಡೋಣ ನಾನು.
ಈಗ ಸ್ವಾಮಿ ಹಣೆಗಿಡಣ.
ಓ, ಹಿಂಸೆ ಮಾಡ್ಬಿಡಿ ಬಿಡ,
ಬೇಡ, ಬಿಡು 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 ಮಮ್ಮಿ, ಬೇಡ.
ಅದೇನೋ ಮೂಡ್ ಬೇರೆ ಅದು.
ಬಾರ, ಅದೇನು ದುಡ್ಡು ಹಾಕಕ್ಕಲ್ಲ ನೀನು?
ಓ ಮಾಮ ಮಾಡಕ್ ಮ್ಯಾಗ ಹೋದ್ರು.
ಬೇಡ ಬೇಡ, ಇಲ್ಲ ಇಲ್ಲ ಮಾಡೋಣ.
ಹೋಳಿಗೆ ಅಭ್ಯಾಸ ಮುಚ್ಕೊಂಡ್ರು.
ಬೀಳ್ತೀಯಾ?
ಯಾವುದು ಅದು ಮುಚ್ಚಿತಾ?
ಎಲ್ಲಿ?
ಹಿಡ್ಕ ಹಿಡ್ಕ, ತಳ್ ತಳ್, ತಾತ ಹೆಚ್ಚು ಬರಲಿ.
ಯಾರು?
ಇನ್ನು ಮಳೆ ಒಂದು ಎರಡು ಆಯ್ತು.
ಓ, ಎಡಕ್ಕೆ ಒಂದು ಬಾಳೆಹಣ್ಣು
ಅಲ್ಲಿ ಇಟ್ಟು ಆಯ್ತು ನಿಂತಲ್ಲಿ ಇಲ್ಲಿದವಲ್ಲ.
ಇಲ್ಲಿ ಇದಾವೆ ಬಾಳೆಹಣ್ಣು ಇದಾವೆ.
ಇದಾವಲ್ಲ ಮಮ್ಮಿ, ಇಟ್ಟದ ಬಿಡ.
ಎಡಿಲಿ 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 ಕಣೆ, ಎಡಿಲಿ.
ನಿಧಾನ ನಿಧಾನ ನಿಧಾನ.
ಚೈತ್ರ ಅಕ್ಕ ಬಾಳೆಹಣ್ಣು
ಅಲ್ಲಿ
ಏನಾಗಲ್ಲ ಮನೆ, ಹಂಗೆ ಕೈ ಮೇಲೆ ಬರಲ್ಲ ಅದು.
ಮುಚ್ಚಿಟ್ಟಿದ್ದೀನಲ್ಲ ಬ್ಲೂ ಕಲರ್ ಅಲ್ಲಲ್ಲ.
ಹ್ಮ್ ಹ್ಮ್
ಹ್ಞೂ
ನಾ ಎಲ್ಲ ಎಡೆಗೆಲ್ಲ ಪೂಜೆ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಎಡೆಗೆಲ್ಲ ಪೂಜೆ ಎಲ್ಲ ಮಾಡಿ ತುಂಬ ವೆರೈಟೀಸ್ ಎಲ್ಲ ಮಾಡಿದ್ವಿ. ಯಾವುದೇ ಥರದ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆಂತೇಳಿದ್ರೆ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ಹಾಗೆ ನಾವು ಕೂಡ ಹೊರಡಬೇಕಾಯ್ತು. ಇವಾಗ ನನ್ನ ತಮ್ಮಂದಿ ತಮ್ಮ ಎಲ್ಲ ಅಲ್ಲೇ ಇದ್ದಾರೆ. ಹಾಗೆ ನಾವು ಬೇಗ ಹೊರಟ್ವಿ, ಯಾಕೆಂತೇಳಿದ್ರೆ ನಾಳೆ ನನ್ನ ಮಗಂಗೆ ಸ್ಕೂಲ್ ಇದೆ, ಹಾಗೆ ನಮ್ಮ ಮನೆಯವ್ರು ಕೂಡ ಆಫೀಸ್ ಇದೆಯಲ್ಲ, ಹಾಗಾಗಿ ನಾವು ಹೊರಡಲೇಬೇಕಾಯ್ತು, ಹೊರಟ್ವಿ.
ಮುಗೀತು ಗೌರಿ ಹಬ್ಬ, ಮುಗೀತು, ಎಲ್ಲ ಮುಗೀತು.
ಭಾರದ ಮನಸ್ಸಲ್ಲಿ ಇವಾಗ ಗೌರಿ ಗಣೇಶ ಹಬ್ಬ ಎಲ್ಲ ಮುಗಿಸ್ಕೊಂಡು ತುಂಬ ಚೆನ್ನಾಗಾಯಿತು. ಎಲ್ಲದೂ ಸರಳವಾಗಿ ನೀಟಾಗಿ ಕ್ಲೀನಾಗಿ ಆಯಿತು. ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಕ ಗೂಡಿಗೆ ನಾವು ವಾಪಸ್ ಹೊರಟಿದ್ದೀವಿ. ಇವಾಗ ಪ್ರತಿ ಹೆಣ್ಮಕ್ಳಿಗೂ ಹಾಗೆ ಅನಿಸುತ್ತೆ, ಪ್ರತಿ ಒಂದು ಹೆಣ್ಮಕ್ಳಿಗೂ ತನ್ನ ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗಬೇಕಾದ್ರೆ ಮನಸ್ಸು ಭಾರ, ಏನೋ ಒಂಥರ ಸಂಕಟ, ಎಲ್ಲದನ್ನು ಏನೋ ಕಳ್ಕೊಂಡಿರೋ ಥರ ಆಗುತ್ತೆ ಅಲ್ವಾ? ನಿಮಗೂ ಹಾಗೆ ಆಗುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ನಾವು ಹೋಗಿ ಹೊರಡಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ನೀವೇ ನೋಡಿದ್ದೀರ, ಹೋಗಬೇಕಾದ್ರೆ ಎಷ್ಟು ಮಳೆನೇ ಇರಲಿಲ್ಲ, ಸ್ವಲ್ಪ ಮೋಡ ಥರ ಇತ್ತು. ಬಟ್ ವಾಪಸ್ ಹೋಗಬೇಕಾದ್ರೆ ಅಂತೂ ಸಿಕ್ಕಾಪಟ್ಟೆ ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ನೀವೇ ನೋಡ್ತಾ ಇದ್ದೀರಾ. ಏನೇ ಆಗಲಿ ನಮ್ಮ ಊರು ನಮಗೆ ಚಂದ ಅಲ್ವಾ, ಹೇಗೆ ಇದ್ದರು ಯಾವ ಥರನೇ ಇದ್ರೂ. ಹಾಗೆ ಸಕಲೇಶ್ಪುರ ಟು ಹಾಸನ್ ರೋಡ್ ಏನು ಸಖತ್ತಾಗಿದೆ ಅಲ್ವಾ, ಬೈಪಾಸ್ ರೋಡಲ್ಲಿ ಬಂದಿದೆ ಗೊತ್ತಾಗಲ್ಲ. ಅದು ನೈಟ್ ಟೈಮಲ್ಲಂತೂ ಜರ್ನಿ ಮಾಡೋದಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗ್ತಿತ್ತು. ಹಾಗೆಯೇ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು. ಅದ್ರ ಜೊತೆಗೆ ನನ್ನ ಮಗ ಅಂತೂ ಮಲ್ಗೆ ಹೋಗ್ಬಿಟ್ಟ. ಅವನಿಗಂತೂ ಹಗಲು ಎಲ್ಲ ಕುಣಿದು ಎಲ್ಲ ಆಟಾಡಿ ಎಲ್ಲ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಹಾಗೇನೆ ಪ ಅಲ್ಲಿ ಸಿಗುವಂಥ ಪ್ರತಿ ಅಲ್ಲಿ ನಾವು ಎಲ್ಲಿ ಹೋದ್ರೂ ಸಿಕ್ಕ ಎಲ್ಲ ಒಂದೊಂದು ಏರಿಯಾದಲ್ಲೂ ಗಣಪತಿ ಇಟ್ಟಿದ್ರು. ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಹಾಗೆಯೇ ಎಲ್ಲ ಕಡೆ ಗಣಪತಿ ನೋಡ್ಕೊತ ಹಾಗೇನೆ ಸುಮ್ಮನೆ ಕಣ್ಣಾಡಿಸ್ಕೊತ, ಅಂದರೆ ನಿಲ್ಲಿಸ್ತಾ ಇರಲಿಲ್ಲ, ಹಾಗೆ ಕಣ್ಣಾಡಿಸ್ಕೊತ ಎಲ್ಲ ಕ ಗಣಪತಿ ಎಲ್ಲೆಲ್ಲಿ ಇಟ್ಟಿದ್ದಾರೆ ಏನೇನು ಅಂತ ಎಲ್ಲ ನೋಡ್ಕೊತ ನಾವು ಕೂಡ ಹೊರಟ್ವಿ ಇವಾಗ. ಸೊ ಇನ್ನು ನಮ್ಮ ಏರಿಯಾದಲ್ಲಿ ಗಣಪತಿ ಕೂರಿಸಿದ್ದಾರೆ. ಇನ್ನು ಅಲ್ಲಿ ಎಲ್ಲ ಪ್ರೋಗ್ರಾಮ್ಸ್ಗಳಿರುತ್ತೆ. ಹಾಗೆ ಮತ್ತು ದಿನಕ್ಕೊಂದೊಂದು ಥರದ್ದು ಒಂದೊಂದು ವಿಶೇಷವಾದ ಕಾರ್ಯಕ್ರಮಗಳನ್ನ ಇಟ್ಟಿರ್ತಾರೆ. ಹಾಗೆ ಅದನ್ನು ಕೂಡ ನೋಡಬೇಕು ಇನ್ನು. ಹಾಗೆ ನಮ್ಮ ಕೆಲಸಗಳನ್ನ ಕೂಡ ನೋಡ್ಕೊಬೇಕು, ಮತ್ತು ನಮ್ಮ ಭವಿಷ್ಯ ಕೂಡ ನೋಡ್ಕೊಬೇಕಲ್ವ. ಹಾಗಾಗಿ ನಾವು ಕೂಡ ಇವಾಗ ಹೊರಟ್ವಿ. ಇವಾಗ ನನ್ನ ವೀಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಹೋಗಿ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ನಾಳೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ನೋಡ್ತಾ ಇರಿ, ಹಾಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತಾ ನೋಡಿ ಇಲ್ಲಿ ಎಲ್ಲ ಕಡೆಯೂ ಗಣಪತಿ ಇಟ್ಟಿದ್ದಾರೆ. ಹಾಗೆ ಎಲ್ಲ ಕೂಡ ಕೂಡ ಅರೇಂಜ್ಮೆಂಟ್ಸ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಏರಿಯಾಕ್ಕೆ ಒಂದೊಂದು ಗಣಪತಿ ಇಟ್ಕೊಂಡ್ಬಿಟ್ಟು ಎಲ್ಲ ಮಕ್ಳಿಗೂ ಸಿಕ್ಕಾಬಟ್ಟೆ ಒಂಥರ ಸುಗ್ಗಿ ಹಬ್ಬ ಥರ ಆಚರಿಸ್ತಾರೆ. ಖುಷಿ ಆಗುತ್ತೆ ಮಕ್ಕಳನ್ನ ನೋಡೋದಕ್ಕೆ. ಮಕ್ಕಳು ಯಾವಾಗ ಎಂಜಾಯ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಇವಾಗ ಮಾತ್ರ ಈ ಟೈಮಲ್ಲಿ ಮಾತ್ರ ಗಣಪತಿ ಕೂರಿಸಿದಾಗ ಮಾತ್ರ ಸಿಕ್ಕಾಬಟ್ಟೆ ಎಂಜಾಯ್ ಮಾಡ್ತಾರೆ. ಗಣಪತಿನೂ ಕೂಡ ತುಂಬ ಖುಷಿಯಿಂದ ಬಂದು ಖುಷಿಯಿಂದ ಹೋಗುವಂಥ ಸಂದರ್ಭ ಇದು. ಹಾಗೆ ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.